ಶಿವರಾತ್ರಿ ಹಬ್ಬದ ದಿನ ನಾವೆಲ್ಲರೂ ಜಾಗರಣೆ ಮಾಡೇ ಮಾಡ್ತೀವಿ. ಆದರೆ ಏನು ಜಾಗರಣೆ ಮಾಡ್ತೀವಿ ಅನ್ನೋ ವಿಷಯನೇ ಗೊತ್ತಿರಲ್ಲ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another mini vlog. So Shivaratri ಅಂದ್ರೇ ಜಾಗರಣೆ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಅವತ್ತಿನ ದಿನ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಜಾಗರಣೆ ಮಾಡೇ ಮಾಡ್ತೀವಿ. ಬಟ್ ಏನು ಜಾಗರಣೆ ಮಾಡ್ತೀವಿ ಅಂತಂದ್ರೆ, ಮಧ್ಯರಾತ್ರಿ ಶಿವ ಮತ್ತು ಪಾರ್ವತಿಯರಿಗೆ ಕಲ್ಯಾಣ ಆಗಿರುತ್ತೆ. ಆ ವಿವಾಹಕ್ಕೆ ಮೂರು ಲೋಕಗಳು ಕೂಡ ಜಾಗರಣೆ ಮಾಡಿರ್ತವೆ. ಈ ಕಾರಣದಿಂದ ಅಂದು ನಿದ್ರೆ ಮಾಡದೆ ಜಾಗರಣೆ ಮಾಡಬೇಕು ಅಂತ ಹೇಳಲಾಗುತ್ತೆ. ಅದಲ್ಲದೆ ವರ್ಷಕಾಲ ನಮ್ಮನ್ನು ಕಾಯುವ ಶಿವನಿಗೆ ಒಂದು ದಿನ ಆದರೂ ಆತನನ್ನು ನಾವು ಕಾಯಬೇಕು ಅಂತ ಹೇಳ್ತಾರೆ. ಸೊ ಏನು ತಪ್ಪಿಲ್ಲ ಅಲ್ವಾ? ಬಟ್ ಏನು ತಪ್ಪು ಅಂತ ಅಂದರೆ, ಜಾಗರಣೆ ಹೆಸರಲ್ಲಿ ನಾವು ಮೋಜು ಮಸ್ತಿ ಅಂತ ಮಾಡ್ತೀವಿ, ಜಪ ಅಂತ ಮಾಡಲ್ಲ, ಶಿವನ ನೆನೆಯಲ್ಲ ನಾವು. ಆ ಟೈಮಲ್ಲಿ ಅಯ್ಯೋ ಇದೇ ಸಿಕ್ಕಿದ ಚಾನ್ಸು ಅಂತ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಸೇರ್ಕೊಂಡು ಮೋಜು ಮಸ್ತಿನ ಮಾಡ್ತೀವಿ. ನಾವು ಕೂಡ ನಮ್ಮ ದೇವಸ್ಥಾನದಲ್ಲಿ ಎಲ್ಲನೂ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಈವ್ನಿಂಗ್ ಹಂಗೆ ಒಂದು 6:30 7 ಹಂಗೆ ನಾವು ಕೂಡ ಮಡಿವಾಳ ಶಿವನಂಕರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಪ್ರತಿ ವರ್ಷನೂ ಕೂಡ ನಾವು ಜಾಗರಣೆಗೆ ಅಂತ ಹೋಗ್ತೀವಿ. ಸೊ ಹೋಗಿ ನೈಟೆಲ್ಲ ಜಾಗರಣೆನೂ ಕೂಡ ಮಾಡಿ ಒಂದು ಸ್ವಲ್ಪ ನಿದ್ದೆನ ಮಾಡಿದ್ವಿ, ತಡೆಯೋಕ್ಕೆ ಆಗಿಲ್ಲ. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ದರ್ಶನನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಜಾತ್ರೆಗೆ ಹೋದ್ಮೇಲೆ ಕಡಲೆಪುರಿ ಖಾರ ತರದೇ ಆಗುತ್ತಾ, ಅದನ್ನು ತಗೊಂಡು ಹಾಗೇನೆ ಸಂಗಮಕ್ಕೂ ಕೂಡ ಹೋಗಿ ಅಲ್ಲಿಂದ ಬಂದ್ವಿ. ಸೊ ಇದಾಗಿತ್ತು ಮಿನಿ ವ್ಲಾಗ್. ಮತ್ತೊಂದು ಮಿನಿ ವ್ಲಾಗಲ್ಲಿ ಸಿಗ್ತೀನಿ. Bye, thank.